ಹಿರಿಯರಿಗೆ, ಕಿರಿಯರಿಗೆ, ಮಧ್ಯ ವಯಸ್ಸಿನವರಿಗೆ ಎಲ್ರಿಗೂ ಹಿಡಿಸೋವಂಥ ತರಕಾರಿ ಮತ್ತು ಪನ್ನೀರು, ಒಳ್ಳೆ ಪೋಷಕಾಂಶಗಳಿರುವಂಥ ಆರೋಗ್ಯಕರವಾದ ತಿಂಡಿ ಅಥವಾ ಊಟ ಅಥವಾ ಸ್ನ್ಯಾಕ್ ಅಂತ ಹೇಳ್ಬೋದು. ನೋಡಿ, ಮೂರು ಥರನೂ ಇದೆ. ಆವಿಗಿಟ್ಟಿದ್ದು ಮತ್ತು ಸುಟ್ಟಿದ್ದು ಮತ್ತು ಕರೆದಿದ್ದು. ಒಂದು ಆರೋಗ್ಯಕ್ಕೆ, ಒಂದು ರುಚಿಗೆ, ಇನ್ನೊಂದು ಎರಡು ಇರೋ ಹಾಗೆ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೊಳ್ಳಿ. Poornashri srushtiಗೆ ಸ್ವಾಗತ. ಇದಕ್ಕೆ ಒಂದು ಬಟ್ಲು ಚಿರೋಟಿ ರವೆ ಹಾಕ್ಕೊಂಡೆ. ಈಗ ಇದು ಎರಡನೇ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲದೇ ಇದ್ದರೆ ಉಪ್ಪಿಟ್ಟು ರವೆನ ಹಾಕ್ಕೋಬಹುದು. ಇದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಡ ಬೇಡ ಅಂದರೆ ಬಿಡಬಹುದು. ಇದಕ್ಕೆ ಒಂದು ಬಟ್ಲು ಹಾಲು ಮತ್ತು ಒಂದು ಬಟ್ಲು ನೀರು, ಅಂದರೆ ಹಾಲು ನೀರು ಸೇರಿ ನಾವು ರವೆ ಎಷ್ಟು ಹಾಕ್ಕೊಂಡಿದ್ದೀವೋ ಅಷ್ಟೇ ಹಾಕ್ಕೋಬೇಕು. ಅದಕ್ಕೆ 1-2 ಚಮಚದಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿಣ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಅದನ್ನು ಆಮೇಲೆ ಮಿಕ್ಸಿ ಜಾರ್ ತೊಳೆಯೋಕ್ಕೋಸ್ಕರ ಇಟ್ಕೊಳ್ತೀನಿ. ಇದನ್ನು ಈಗ ರುಬ್ಕೊಳ್ಳೋಣ. ಈಗ ಬಾಣಲೆಗೆ ನಾವು ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಇನ್ನೂ ಒಲೆ ಹಚ್ಚಿಲ್ಲ, ಮೊದಲೇ ಹಾಕ್ಕೊಳ್ಳೋಣ. ಇದೆಲ್ಲ ಹಾಕ್ಕೊಳ್ಳೋಷ್ಟೊತ್ತಿಗೆ ಒಲೆ ಮೊದಲೇ ಹಚ್ಚಿಬಿಟ್ರೆ ಅದು ಗಂಟಾಗ್ಬಿಡುತ್ತೆ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಉಳಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಬಗ್ಗಿಸ್ಕೊಳ್ಳೋಣ. ಈಗ ಒಲೆ ಹಚ್ಕೊಂಡಿದ್ದೀನಿ. ಇದನ್ನು ನಿಧಾನವಾಗಿ ಬೇಯಿಸ್ಕೋಬೇಕು. ಉರಿ ಕಮ್ಮಿನೇ ಇರಲಿ. ಬೇಗ ಬೆಂದ್ಬಿಡುತ್ತೆ. ಇದಕ್ಕೆ ಎಳೆಯದಾಗಿರುವಂಥ ಕೊತ್ತಂಬರಿ ಸೊಪ್ಪಿಂದು ಕಡ್ಡಿನ ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಇಲ್ಲದೇ ಇದ್ದರೆ ನೀವು ಮಾಮೂಲಿ ಕೊತ್ತಂಬರಿ ಸೊಪ್ಪಿನ ಹಾಕ್ಕೋಬಹುದು, ಇದ್ದರೆ ಇದು ಚೆನ್ನಾಗಿರುತ್ತೆ ಅಂತ. ಬಲ್ತಿದ್ರೆ ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಕೆಲವೇ ನಿಮಿಷದಲ್ಲಿ ಇದು ಬೆಂದು ಬಿಡುತ್ತೆ. ಅಷ್ಟರಲ್ಲಿ ಇದರೊಳಗಡೆ ಇಡೋದಕ್ಕೆ ನಾನು ಈ ಕ್ಯಾರೆಟ್ನ ಸಣ್ಣಗೆ ತುರ್ಕೊಂಡಿದ್ದೀನಿ, ಮತ್ತು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀನಿ, ಮತ್ತು ಎಲೆ ಕೋಸನ್ನು ತುರಿದು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ತಕ್ಕೊಳ್ತೀನಿ. ಮತ್ತು ಒಂದು ಆಲೂಗಡ್ಡೆನೂ ತುರ್ಕೊಳ್ತೀನಿ.
ಮತ್ತು ಪನ್ನೀರು ಮನೇಲಿ ಮಾಡಿರೋದು ಇಟ್ಕೊಂಡಿದ್ದೀನಿ, ಅದರಿಂದ ಕೈಯಲ್ಲೇ ಪುಡಿ ಮಾಡ್ಕೊಂಡು ಹಾಕ್ಕೋಬೋದು. ಕೊಂಡ್ಕೊಂಡಿದ್ದಾದರೆ ಸ್ವಲ್ಪ ತುರ್ಕೋಬೇಕಾಗತ್ತೆ ಅಷ್ಟೇ. ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಅವನ್ನೆಲ್ಲ ಇದನ್ನು ಮಾಡಿದ ಮೇಲೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಇದು ಹೆಚ್ಚು ಕಮ್ಮಿ ಬೇಯಿತು. ಇವಾಗ ಒಲೆ ಆರಿಸ್ಬಿಟ್ಟು ಮುಚ್ಚಿಬಿಟ್ಟಿಡೋಣ ಸ್ವಲ್ಪ ಹೊತ್ತು. ಹಸಿಮೆಣಸಿನ್ಕಾಯಿ ಖಾರ ಉಪ್ಪು ಹಾಕ್ಕೊಂಡಿದ್ದೀನಿ. ಆಲೂನು ತುರ್ಕೊಳ್ತೀನಿ ಸಣ್ಣ ತುರಿಯಲ್ಲಿ. ಬೆಂದಿರೋ ಆಲೂನು ಬೇಕಾದರೂ ತುರ್ಕೋಬಹುದು, ಆದರೆ ಇದನ್ನು ಈಗಲೇ ಬೆರೆಸೋದು ಬೇಡ. ಅದನ್ನೆಲ್ಲ ನಾನು ಲಟ್ಸಿದ ಮೇಲೆ ಬೆರೆಸ್ಕೊಂಡ್ರೆ ಆಯಿತು. ಉಪ್ಪು ಖಾರ ಈಗಲೇ ಹಾಕಿದ್ರೆ ಸ್ವಲ್ಪ ತೇವ ಬಿಡೋ ಚಾನ್ಸ್ ಇರುತ್ತೆ. ಆದ್ದರಿಂದ ಇದಿಷ್ಟನ್ನು ಮಾತ್ರ ತುರ್ಕೊಳ್ತೀನಿ. ಈಗ ಇದಕ್ಕೆ ಉಪ್ಪು ಹಾಕ್ಕೋಬೇಕು, ನಾನು ತೋರಿಸೋದು ಆಗಲಿಲ್ಲ. ಇದನ್ನು ಎಣ್ಣೆ ಆಗಲಿ ಹಿಟ್ಟಾಗಲಿ ಏನು ಹಾಕ್ತಲೇ ಹಾಗೆ ಲಟ್ಟಿಸ್ಕೋಬಹುದು. ಸ್ವಲ್ಪ ದಪ್ಪಕ್ಕೆ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಹೀಗೆ ರೌಂಡ್ ರೌಂಡ್ ಕಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ದಪ್ಪಕ್ಕೆ ಇದೆ. ಮತ್ತು ಇದನ್ನು ಒಂದು ಸುತ್ತು ಲಟ್ಟಿಸ್ಕೋಬೇಕಾಗತ್ತೆ. ಹೀಗಿದೆಯಲ್ಲ, ಇದು ತೆಗೆದ್ಬಿಟ್ಟು ಮತ್ತೆ ಲಟ್ಟಿಸ್ಕೊಳಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಮತ್ತೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ನೋಡಿ, ಹೀಗೆ ಹೀಗೆ ಓವಲ್ ಶೇಪಲ್ಲಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ಮಾಡಿಟ್ಕೊಳ್ಳೋಣ ಎಲ್ಲವನ್ನು. ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕಿದ್ದರೂ ಮಾಡ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಈ ಸಮಯದಲ್ಲಿ ಇದನ್ನು ಕಲಿಸ್ಕೊಂಡ್ಬಿಟ್ಟು ಅದರೊಳಗಡೆ ಇಡಬೇಕಾಗತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಕಲಿಸ್ತಾ ಇದ್ದೀನಿ. ಇವಾಗ ಇದ್ರ ಮೇಲೆ ಇದನ್ನು ಹಾಕ್ಕೊಂಡು ಹೀಗೆ ಪ್ರೆಸ್ ಮಾಡಬೇಕು. ಹೀಗೆ ಇಟ್ಕೊಂಡು ಮತ್ತೆ ಎರಡು ಕಡೆಯೂ ಪ್ರೆಸ್ ಮಾಡ್ಕೋಬಹುದು. ಚೆನ್ನಾಗಿ ಪ್ರೆಸ್ ಮಾಡಿದ್ಮೇಲೆ ಬೇಕಾದರೆ ಇಲ್ಲಿ ಒಳಗಡೆ ಪ್ರೆಸ್ ಮಾಡಿದ್ರೆ ಅಂಚುವರೆಗೂ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲನೂ ಮಾಡ್ಕೋಬೇಕು. ನೋಡಿ, ಈ ರೀತಿ ಹೀಗೆ ಲಟ್ಟಿಸ್ಕೋಬಹುದು, ಏನೂ ಮೆತ್ಕೊಳ್ಳೋದಿಲ್ಲ.
ಇಲ್ಲಾಂದರೆ ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಇಟ್ಕೋಬಹುದು. ಈಗ ಕುಕ್ಕರ್ ಮುಚ್ಚಿದ್ದೀನಿ. ವೆಯ್ಟ್ ಹಾಕ್ದಲೇ 15-20 ನಿಮಿಷ ಬೇಯಿಸಬೇಕಾಗತ್ತೆ. ಇದನ್ನು ನೋಡಿ ಇನ್ನೊಂದು ಲಟ್ಟಿಸ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿ. ಈ ಥರ ಮುಚ್ಚಿಬಿಟ್ಟು ಲಟ್ಟಿಸ್ಬಿಟ್ಟು ಇವಾಗ ಅದನ್ನು ಸುಡ್ತೀನಿ. ಸ್ವಲ್ಪ ಮಾತ್ರ ಲಟ್ಟಿಸ್ಕೊಳ್ತಾ ಇದ್ದೀನಿ, ತುಂಬ ಜಾಸ್ತಿ ಗಟ್ಟಿಯಾಗಿ ಮಾಡಬಾರ್ದು, ಮೆತ್ತ ಮೆತ್ತಗೆ ಮಾಡಬೇಕು. ಆದರೆ ಹಿಟ್ಟಾಗಲಿ ಎಣ್ಣೆ ಆಗಲಿ ಹತ್ಕೊಳ್ಳೋ ಅಗತ್ಯ ಏನೂ ಇಲ್ಲ ಇದಕ್ಕೆ. ಇದು ಪರೋಟ ಥರ ಬರುತ್ತೆ ಹೀಗೆ. ಇದನ್ನು ಇವಾಗ ಸುಡೋಣ. ಈಗ ಹೆಂಚು ಕಾದಿದೆ, ಇದನ್ನು ಹಾಕ್ತಾ ಇದ್ದೀನಿ. ಮಾಮೂಲಿ ನಾವು ಚಪಾತಿ ಸುಡೋ ಹಾಗೆ ಎಣ್ಣೆ ಹಾಕಿ ಸುಡಬಹುದು ಎರಡು ಕಡೆನೂ. ಸ್ವಲ್ಪ ನಿಧಾನ ಆಗುತ್ತೆ ಸುಡೋದಷ್ಟೇ ಇದು. ಎಣ್ಣೆ ಮೇಲೆ ಕೂಡ ಹಾಕ್ಕೋಬಹುದು. ಸ್ವಲ್ಪ ಸುಡಬೇಕಿದು. ನೋಡಿ, ಈ ಥರ ಮೃದುವಾಗಿ ಮೆತ್ತವಾಗಿರುತ್ತೆ. ಈ ಕಡೆನೂ ಎಣ್ಣೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಗರಿ ಬೇಕೋ ಅಥವಾ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸುಟ್ಕೋಬಹುದು. ಇದು ಅವರವರ ಇಷ್ಟ. ಇದು ನೋಡಿ, ಇದು ಇವಾಗ ಆಗಿದೆ. ಇದನ್ನು ಪಿಜ್ಜಾ ಕಟ್ಟರಲ್ಲಿ ಈ ಥರ ಕಟ್ ಮಾಡಿದ್ರು ಕೂಡ ಆಕರ್ಷಕವಾಗಿ ಕಾಣುತ್ತೆ. ಈಗ ಒಲೆ ಆರಿಸ್ತಿದ್ದೀನಿ. ನೋಡಿ, ಈ ಥರ ಒಳಗಡೆ ಇದು ಹೀಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಇವಾಗ ಬೆಂದಿದೆ, ಆದರೆ ಸ್ವಲ್ಪ ಮೆತುಗಿರುತ್ತೆ, ಹುಷಾರಾಗಿ ತೆಗಿಬೇಕಾಗತ್ತೆ ಅಷ್ಟೇ. ನೋಡಿ, ಹೀಗೆ ಬಂದ್ಬಿಡುತ್ತೆ ನೀಟಾಗಿ. ನೋಡಿ, ಚಟ್ನಿ ಜೊತೆಗೆ ಸ್ವಲ್ಪ ಬಿಸಿ ಆದ್ಮೇಲೆ ತೆಗೆದ್ರೆ ತುಂಬ ಸ್ಟಿಫಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಿಮಗೆ ಬೇಕಿರೋ ಚಟ್ನಿ ಹಾಕ್ಕೊಂಡು ತಿನ್ನಬಹುದು. ನೋಡಿ, ಎಷ್ಟು ಮೃದುವಾಗಿರುತ್ತೆ ಮತ್ತು ಒಳಗಡೆ ಕೂಡ ಆಕರ್ಷಕವಾಗಿರುತ್ತೆ. ಇವಾಗ ಈ ಥರ ಪುಟ್ ಪುಟ್ಟದಾಗಿ ಮಾಡಿ ಈ ಥರ ಮುಚ್ತಾ ಇದ್ದೀನಿ. ಹೀಗೆ ಮುಚ್ಚಿ ಇದನ್ನು ಕರಿತಾ ಇದ್ದೀನಿ ಇವಾಗ ಎಣ್ಣೆಯಲ್ಲಿ. ಈ ಥರ ಆದರೂ ಮಾಡ್ಕೋಬೋದು, ಈ ಥರ ಪ್ರೆಸ್ ಆದರೂ ಮಾಡ್ಕೋಬಹುದು.
ಸಣ್ಣ ಊರಿನಲ್ಲಿ ಈ ಥರ ಕರಿಬಹುದು. ಶೇಪು ನೀವು ಬೇಕಿದ್ದ ಶೇಪ್ ಮಾಡ್ಕೋಬಹುದು, ಕಡುಬಿನ ಶೇಪ್ ಕೂಡ ಮಾಡ್ಕೋಬಹುದು. ಇವಾಗ ನಾನು ಆವಿಗಿಟ್ಟದ್ದನ್ನು ಕೂಡ ರೋಸ್ಟ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಆದರೆ ಇದು ಪೂರ್ತಿ ತಣ್ಣಗಾಗಿರಬೇಕು, ಅದು ಮುಖ್ಯ. ಇದಕ್ಕೂ ಮತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸುಟ್ಕೋಬಹುದು. ಇದರ ರುಚಿ ಇನ್ನೂ ತುಂಬ ಚೇಂಜ್ ಆಗಿರುತ್ತೆ. ಇದನ್ನು ತುಂಬ ಜಾಸ್ತಿ ರೋಸ್ಟ್ ಮಾಡಬಾರ್ದು, ಈಗಾಗಲೇ ಅದು ಬೆಂದಿರುತ್ತೆ ಪೂರ್ತಿ. ನಾವು ಮೇಲೆ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ಗೋಸ್ಕರ ಸ್ವಲ್ಪ ಸುಟ್ಟರೆ ಸಾಕು, ಇಷ್ಟಾದರೆ ಸಾಕು. ಇದಾಗಿದೆ ಅಂತ ಈಗ.